ನಮಸ್ಕಾರ ಸ್ನೇಹಿತರೆ, ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋನಲ್ಲಿ ನಿಮ್ಮ ಒಂದು ಡಿಮ್ಯಾಂಡ್ ಪ್ರಕಾರ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಕ್ವಶನನ್ನು ತಗೊಂಡು ಕ್ವಶನ್ ಪೇಪರನ್ನು ನಿಮಗೆ ಜೊತೆಗೆ ಚರ್ಚೆ ಮಾಡ್ತಾ ಇದ್ದೀನಿ. ಸೊ ಬೆಂಗಳೂರು ಗ್ರಾಮೀಣ ಸೊ ಪೂರ್ವ ಸಿದ್ಧತಾ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು, ಸರಿನಾ? ಈ ಒಂದು ಪ್ರಶ್ನೆ ಪತ್ರಿಕೆಯನ್ನು ಸೊ ಇವತ್ತು ನಿಮ್ಮ ಜೊತೆಗೆ ಚರ್ಚೆ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇದರಲ್ಲಿ ತುಂಬ ಅಪ್ಡೇಟ್ಸ್ಗಳೆಲ್ಲ ಮಾಡಿದ್ದಾರೆ. ಸೊ ನಾನು ನೋಡಿರುವಂಥ ಪತ್ರಿಕೆ ಅಂತಂದರೆ ತುಂಬ ಇಷ್ಟ ಆಗಿರುವಂಥದ್ದು, ಅಪ್ಡೇಟೆಡ್ಸ್ ಎಲ್ಲ ಕೊಟ್ಟಿದ್ದಾರೆ ಇದರೊಳಗೆ. ಸೊ ಭಾಳಷ್ಟು ಒಳ್ಳೆಯ ಒಂದು ಪತ್ರಿಕೆ ಅಂತಲೇ ನಾನು ಹೇಳ್ಬೋದು ಸ್ನೇಹಿತರೆ. ಸೊ ಇದ್ರೊಳಗೆ ಸುಮಾರು ಒಂದು ಪಾಯಿಂಟ್ಸ್ಗಳನ್ನು ನಿಮಗೆ ನಾನು ಹೇಳಬೇಕಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಸೊ ಯಾರು ಯಾರೂ ಕೂಡ ಸೊ ವಿಡಿಯೋನ ಸ್ಕಿಪ್ ಮಾಡದೆ ಸೊ ಅದನ್ನು ಅರ್ಧಮರ್ಧನೇ ನೋಡಬೇಡಿ ದಯವಿಟ್ಟು. ಯಾಕಂದರೆ ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಕೆಲವು ಕ್ವಶನ್ಸ್ಗಳನ್ನು ಏನು ಮಾಡಿದ್ದಾನೆ ಅಂತಂದರೆ ಇಲ್ಲಿ ಫ್ರೇಮ್ ಮಾಡಿದ್ದಾನೆ ಸ್ನೇಹಿತರೆ. ಆ ನಂತರ ಸೊ ಹೊಸ ಹೊಸ ಒಂದು ಕಾನ್ಸೆಪ್ಟ್ ಮೇಲೆ ಪ್ರಯತ್ನ ಮಾಡಿದ್ದಾನೆ. ಹಾಗಾಗಿ ಸೊ ನಮಗೆ ಈ ಪತ್ರಿಕೆ ನನಗೆ ಒಂದಿಷ್ಟು ಇಂಪಾರ್ಟೆಂಟ್ ಅನ್ನಿಸುತ್ತು, ಹೌದಾ? ಸೊ ಯಾಕೆ ಏನು ಅನ್ನೋಂಥದ್ದು ನಿಮ್ಗೆ ಹೇಳ್ತಾ ಬರ್ತೀನಿ ನಾನು, ಅವಾಗ ನಿಮ್ಗೊಂದು ಐಡಿಯಾ ಬರುತ್ತೆ ಸ್ನೇಹಿತರೆ. ಮೊದಲನೇದಾಗಿ ನಾವು ನೋಡಬೇಕಾದಾಗ ಇಲ್ಲಿ ಸೊ ಎ ಭಾಗದಲ್ಲಿ ತಗೊಂಡಾಗ ಸ್ನೇಹಿತರೆ, ಎಮ್ ಸಿ ಕ್ಯೂನಲ್ಲಿ ಒಂದು ಹೊಸ ಪ್ರಶ್ನೆ ಬಂದಿದೆ, ನೆನ್ಪಿಟ್ಕೊಳ್ಳಿ, ಒಂದು ಪ್ರಶ್ನೆ. ಅದಾದ ನಂತರ ಸೊ ಒಂದು ಮಾರ್ಕ್ಸ್ನಲ್ಲಿ ಹೊಸದಾದಂಥ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ, ಸರಿನಾ? ಎರಡು ಪ್ರಶ್ನೆ ಆಯಿತಾ? ಅದಾದ ನಂತರ ನೆಕ್ಸ್ಟ್ ಇನ್ನೊಂದು ಯಾವುದು ಅಂದರೆ ಮ್ಯಾಚ್ the ಫಾಲೋವಿಂಗಲ್ಲಿ ಬಂದಿದೆ. ಸೊ ಟೋಟಲ್ ಮೂರು ಪ್ರಶ್ನೆಗಳು ಬಂತು, ನೆನಪಿರಲಿ ನಿಮಗೆ, ಹೌದಾ? ಮೂರು ಪ್ರಶ್ನೆಗಳು ರಿವೈಸ್ ಕ್ವಶನಿಂದ ಸೊ ಬಂದಿರುವಂಥ ಒಂದು ಪ್ರಶ್ನೆ ಇದು, ನೆನಪಿರಲಿ ನಿಮಗೆ, ಸರಿನಾ? ಇದು ಒಂದು ಪಾಯಿಂಟ್. ಅದಾದ ನಂತರ ನೆಕ್ಸ್ಟ್ ಭಾಗ ಬಿ ನಲ್ಲಿ ಕೂಡ ಒಂದು ಪ್ರಶ್ನೆ ಏನು ಮಾಡಿದ್ದಾನೆ, ಹೊಸದಾಗಿ ಕೇಳಲ್ಪಟ್ಟಿರುವಂಥದ್ದು, ಸರಿನಾ? ಇಲ್ಲಿ ಸೊ ಎರಡು ಅಂಕದ ಒಂದು ಪ್ರಶ್ನೆ ಬಂತು, ಒಂದು ಅಂಕದ ಮೂರು ಪ್ರಶ್ನೆಗಳ ಬಂತು, ಸೊ ಟೋಟಲ್ ಆಗಿ ಐದು ಪ್ರಶ್ನೆಗಳು ಬಂತು, ಸರಿನಾ? ಓಕೆ. ಅದಾದ ನಂತರ ನೆಕ್ಸ್ಟ್ ಭಾಗ ಸಿ ನಲ್ಲಿ ಸ್ನೇಹಿತರೆ ಸೊ ಒಂದು ಪ್ರಶ್ನೆಯನ್ನ ಕೇಳಿದ್ದಾರೆ. ಸೊ ನಾಲ್ಕು ಇಂಟು ಒಂದು ಅಂತ ತಗೊಂಡಾಗ ಅವಾಗ ಏನಾಗುತ್ತೆ, ನಾಲ್ಕು ಮಾರ್ಕ್ಸು ಅಲ್ಲಿ ಬಂತು, ಸರಿನಾ? ಅದಾದ ನಂತರ ಡಿ ಪಾರ್ಟ್ನಲ್ಲಿ ಬಂದಾಗ ಸೊ ಅಲ್ಲಿ ಯಾವುದೇ ರೀತಿಯಂಥ ಹೊಸದಾಗಿರುವಂಥ ಪ್ರಶ್ನೆಗಳಿಲ್ಲ, ಹಳೇದೇ. ಸೊ ಯಾವ ಏರಿಯಾದಲ್ಲಿ ಕೇಳಲ್ಲ ಅಂತ ಅನ್ಕೊಂಡಿದ್ದು ನೋಡಿ, ಅಂಥ ಚಾಪ್ಟರಿಂದ ತಗೊಂಡಿದ್ದಾನೆ, ಹೌದಾ? ಸೊ ಆ ಚಾಪ್ಟರಿಂದ ತಗೊಂಡು ಆ ಪ್ರಶ್ನೆಗಳನ್ನು ಫ್ರೇಮ್ ಮಾಡ್ತಾ ಬಂದಿದ್ದಾರೆ. ಸೊ ಅಲ್ಲಿ ಹಾಗಾಗಿ ನಾನು ಆ ಒಂದು ಅಂದರೆ ಡಿ ಭಾಗದಲ್ಲಿ ಸೊ ಯಾವುದೇ ರೀತಿಯಂಥ ಪ್ರಶ್ನೆ ಹೊಸದಾಗಿ ಬಂದಿಲ್ಲ, ಹಾಗಾಗಿ ನಾನು ಅದನ್ನು ಕನ್ಸಿಡರ್ ಮಾಡೋಕ್ಕಾಗೋದಿಲ್ಲ. ಸೊ ಬಟ್ ಬೇರೆ ಒಂದು ಇದರಿಂದ ತಗೊಂಡಿದ್ದಾರೆ, ಇರಲಿ ಅದು ಸರಿ. ಆದ ನಂತರ ನೆಕ್ಸ್ಟ್ ಈ ಪಾರ್ಟಿಗೆ ಬಂದಾಗ ನೋಡಿದೆ, ಸೊ ಈ ಪಾರ್ಟ್ನಲ್ಲಿ ಹೊಸದಾಗಿರುವಂಥ ಪ್ರಶ್ನೆಗಳನ್ನು ತಗೊಂಡಿಲ್ಲ, ಆದರೆ ಸೊ ನ್ಯೂಮರಿಕಲ್ ಡೇಟಾಸ್ಗಳನ್ನು ಸಂಪೂರ್ಣವಾಗಿ ಬದಲಾವಣೆ ಮಾಡಿದ್ದಾರೆ, ನೆನಪಿರಲಿ ನಿಮಗೆ, ಹೌದಾ? ಸೊ ಆ ನಂತರ ಸೊ ಇಲ್ಲಿ ಏನು ಮೂರು ಪ್ರಶ್ನೆಗಳಿದಾವಲ್ಲ, ಅದ್ರ ಒಳಗೆ ಎರಡು ನ್ಯೂಮರಿಕಲ್ ಬೇಸ್ ಮೇಲೆ ತಗೊಂಡಿರುವಂಥದ್ದು, ಆ ಎರಡು ನ್ಯೂಮರಿಕಲ್ ಡೇಟಾಸ್ಗಳನ್ನು ಚೇಂಜ್ ಮಾಡಿದ್ದಾರೆ, ನೆನಪಿರಲಿ ಸ್ನೇಹಿತರೆ. ಸೊ ಅವ್ರು ತಗೊಂಡಿರುವಂಥದ್ದು ಎರಡನೇ ಚಾಪ್ಟರನ್ನು ತಗೊಂಡಿಲ್ಲ, ಸೊ ಡೈರೆಕ್ಟ್ ಫೋರ್ತ್ ಚಾಪ್ಟ್ರಲ್ಲಿ ಹೋಗಿದ್ದಾರೆ, ಹೌದಾ? So T R M R A R ಇತ್ತಲ್ಲ ಅಲ್ಲಿ. ಸೊ ಅಲ್ಲಿ ನೋಡಿ, ಸಾಮಾನ್ಯವಾಗಿ ಎಲ್ಲ ಒಂದು ನೋಡಿದಾಗ ಸೊ ಐವತ್ತು ನಲವತ್ತು ಹತ್ತು ಅಂತ ಮಾರುಕಟ್ಟೆ ಬೆಲೆ ಕೊಡ್ತಿದ್ರು. ಇವ್ರು ಏನು ಮಾಡಿದ್ದಾರೆ, ಅರವತ್ತು ಮಾರುಕಟ್ಟೆ ಬೆಲೆನ ಕೊಟ್ಟಿದ್ದಾರೆ, ಹೌದಾ? ಇದು ಅಪ್ಡೇಟೆಡ್, ಹೌದಾ? ಇದು ಬದಲಾವಣೆ ಆಗಿರುವಂಥ ಒಂದು ಕಾನ್ಸೆಪ್ಟ್ ಮೇಲೆ ತೆಗೆದುಕೊಂಡಿರುವಂಥ ಪ್ರಶ್ನೆ, ಇದು ನೆನಪಿರಲಿ ನಿಮ್ಗೆ. ಅದಾದ ನಂತರ ನೆಕ್ಸ್ಟ್ ಇನ್ನೊಂದು ಪ್ರಶ್ನೆ ಏನು ಮಾಡಿದ್ದಾರೆ ಗೊತ್ತಾ?
ಇದಾದ ನಂತರ ಡೈರೆಕ್ಟ್ ಏನು ಮಾಡ್ತಾ ಇದ್ದಾರೆ ಅಂದರೆ, ಸೊ ಈ ಮನಿ ಆ್ಯಂಡ್ ಬ್ಯಾಂಕಿಂದ ಏನಂದ್ರೆ ಭಾರತದ ಒಂದು ಆರ್ಥಿಕತೆ ಮೇಲೆ ಎರಡು ಸಾವಿರ ಹದಿನಾರರ ಒಂದು ಹಣದ ರದ್ದತಿ ಅಥವಾ ಅಮಾನ್ಯೀಕರಣದ ಕುರಿತಾಗಿರುವಂಥ ಪರಿಣಾಮ ಬಗ್ಗೆ ಕೇಳಿದ್ದಾರೆ. ಸೊ ಒಂದಿಷ್ಟು ಕ್ವಶನ್ಸ್ ಏನು ಮಾಡಿದ್ದಾನೆ, ಮಾಡಿಫೈ ಮಾಡಿದ್ದಾನೆ. ಸೊ ಅದೇ ಕಂಟೆಂಟ್ ಇದೆ, ಬಟ್ ಅದು ಪ್ರಶ್ನೆ ಏನು ಮಾಡಿದ್ದಾನೆ ಸ್ವಲ್ಪ ಮಾಡಿಫೈ ಮಾಡಿ ಕೇಳಿದ್ದಾರೆ. ಸೊ ಹಾಗಾಗಿ ಮನಿ ಆ್ಯಂಡ್ ಬ್ಯಾಂಕಿಂಗ್ ಬಗ್ಗೆ ನಮಗೆ ಜಾಸ್ತಿ ಬರಲ್ಲ ಅಂತ ನಾವು ಹೇಳಿರ್ತೀವಿ ಪ್ರತಿ ವರ್ಷದಲ್ಲಿ, ಸರಿನಾ? ಈ ಸಲ ಅಂಥ ಒಂದು ಪ್ರಶ್ನೆ ಹಾಕಿದಾನೆ ಅಂದರೆ ನಮಗೆ ಎನ್ವಲಿಗೆ ಬರುವಂಥ ಸಾಧ್ಯತೆಗಳು ತುಂಬ ಇರುತ್ತೆ. ಸೊ ನಾವು ಅಂಥವು ಪ್ರಶ್ನೆಗಳು ಕೂಡ ನಾವು ನೋಡಬೇಕಾಗತ್ತೆ, ನೆನಪಿರಲಿ ಸ್ನೇಹಿತರೆ. ಸೊ ನಿಮ್ಗೆ ಅನಿಸ್ಬೋದು ಸೊ ವಿಡಿಯೋ ತುಂಬ ಲೆಂದಿ ಆಗುತ್ತೆ, ಆಗಲಿ ಸ್ನೇಹಿತರೆ, ನಿಮಗೋಸ್ಕರ ನಾನು ಇಷ್ಟೆಲ್ಲ ರೆಡಿ ಮಾಡಿಕೊಂಡು ಸೊ ನಿಮಗೂ ಕೊಡ್ತಾ ಇದ್ದೀನಿ, ಹೊಸ ಹೊಸ ಅಪ್ಡೇಟ್ಸ್ಗಳನ್ನು ಕೊಡ್ತಾ ಇದ್ದೀನಿ. ಅದಕ್ಕೆ ನಿಮ್ಮ ಒಂದು ಎನ್ವಲ್ ಎಕ್ಸಾಮಿಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಸ್ನೇಹಿತರೆ. ಸೊ ಈ ವಿಡಿಯೋ ದಯವಿಟ್ಟು ಸ್ಕಿಪ್ ಮಾಡಬೇಡಿ, ತುಂಬ ಇಂಪಾರ್ಟೆಂಟ್ ಇದೆ, ಹೌದಾ? ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನಿಮಗೆ ಹೆಲ್ಪ್ ಆಗುತ್ತೆ ಖಂಡಿತವಾಗ್ಲೂ ನೂರಕ್ಕೆ ನೂರು. ಸೊ ನಿಮಗೆ ಆ್ಯನ್ಯುವಲ್ ಎಕ್ಸಾಮ್ಗೆ ತುಂಬ ಹೆಲ್ಪ್ ಆಗುತ್ತೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಸರಿನಾ? ಅದಾದ ನಂತರ ಲಾಸ್ಟ್ ಬಂದಿರುವಂಥ ಪ್ರಶ್ನೆ ಅಂತಂದರೆ ಪ್ರಾಕ್ಟಿಕಲ್ ಓರಿಯೆಂಟೆಡಲ್ಲಿ ಸೊ ಕುಟುಂಬ ಒಂದು ಇದ್ರ ಬಗ್ಗೆ ಒಂದು ಫ್ಯಾಮಿಲಿ ಒಂದು ವೆಚ್ಚದ ಬಗ್ಗೆ ಒಂದು ಆದಾಯದ ಬಗ್ಗೆ ಕೊಂಡು ಕೊಟ್ಟಿರುವಂಥ ಒಂದು ಇದು ಕೊಟ್ಟಿದ್ದಾನೆ, ಅದು ಉಳಿತಾಯ ಮುಂಗಡ ಪತ್ರ ಕೊಟ್ಟಿದ್ದಾನೆ, ಸರಿನಾ? ಸೊ ಮೊದಲು ಯಾವುದಾದ್ರೂ ನಾವೇ ಮಾಡಬೇಕು ಆಯಿತು, ಬಟ್ ಇವಾಗ ಪ್ರಶ್ನೆಯಲ್ಲಿ ಅವ್ರು ಏನು ಮಾಡಿದ್ದಾರೆ ಮೆನ್ಷನ್ ಮಾಡಿರ್ತಾರೆ. ನಾನು ಮೊದಲೇ ಹೇಳ್ದಲ್ಲ, ಯಾವುದಾದ್ರೂ ಮೂರು ರೀತಿಯಾದಂಥ ಒಂದು ನಮಗೇನು ಮಾಡ್ಬೋದು ಬಜೆಟ್ ಕೊಡ್ಬೋದು ಅಂತ ಇಲ್ಲಿ ಉಳಿತಾಯದ ಬಗ್ಗೆ ಕೊಟ್ಟಿದ್ದಾರೆ ನೋಡಿ ಸ್ನೇಹಿತರೆ. ಸೊ ಇಷ್ಟೆಲ್ಲ ಹೊಸ ಹೊಸ ಒಂದು ಕಾನ್ಸೆಪ್ಟ್ ಮೇಲೆ ಸೊ ಪ್ರಶ್ನೆಗಳನ್ನು ಮಾಡಿದ್ದಾರೆ. ಅದಕ್ಕೆ ನನ್ನ ಮಕ್ಕಳು ಅಂದರೆ ಕರ್ನಾಟಕದಾದ್ಯಂತ ಇರುವಂಥ ಲೆಕ್ಚರ್ಸ್ ಆಗಿರ್ಬೋದು, ವಿದ್ಯಾರ್ಥಿಗಳಲ್ಲಿ ಏನಿದೆ ಅಂತಂದರೆ ಪ್ರಶ್ನೆ ಏನಿದೆ, ಹೊಸ ಕ್ವಶನ್ಸ್ಗಳು ಬರುತ್ತಾ? ಸೊ ಆಲ್ರೆಡಿ ಎರಡು ಮೂರು ಡಿಸ್ಟಿಕನ್ನು ನಾನು ಆಲ್ರೆಡಿ ಅನಲೈಸ್ ಮಾಡ್ತಾ ಬಂದಿದ್ದೀನಿ. ಹಾಸನದು ಆಗಿದೆ, ನೆಕ್ಸ್ಟ್ ಗುಲ್ಬರ್ಗದು ಕೂಡ ಮೊನ್ನೆ ತಾನೇ ನಾನು ಮಾಡಿದ್ದೀನಿ. ಮತ್ತು ನನಗೆ ಪಿ ಡಿ ಎಫು ಕರೆಕ್ಟಾಗಿ ನೀವು ಕೊಟ್ಟರೆ ಸೊ ಅದನ್ನು ಕೂಡ ಮಾಡ್ತೀನಿ. ಯಾಕಂದರೆ ಒಂದೊಂದು ಪಿ ಡಿ ಎಫ್ ಬರ್ತಾ ಇದ್ದಾವೆ ಸ್ನೇಹಿತರೆ, ಸೊ ಕರೆಕ್ಟಾಗಿ ಇಲ್ಲ, ಕ್ಲಿಯರ್ ಇಲ್ಲ. ಈಗ ಇದರಲ್ಲಿ ಕೂಡ ಅದೇ ಭಾಳಷ್ಟು ನೋಡಿದ್ದೀನಿ, ಪ್ರಶ್ನೆಗಳೇ ಇಲ್ಲ, ಕಟ್ಟಾಗಿದೆ. ಭಾಳ ಸಲ ಸ್ಟೇಟ್ ಲೆವೆಲಲ್ಲಿ ನಾನು ಎಲ್ಲರಿಗೂ ರಿಕ್ವೆಸ್ಟ್ ಮಾಡಿಕೊಂಡೆ ಕರೆಕ್ಟಾಗಿರುವಂಥ ಪ್ರಶ್ನೆ ಪತ್ರಿಕೆಯನ್ನು ಹಾಕಿ ಅಂತ. ಬಟ್ ಇದನ್ನೇ ಎರಡು ಮೂರು ಸಲ ನೋಡದೆ ಇದೇ ಇದೆ, ಅದಕ್ಕೆ ಇದರಲ್ಲೇ ಇದ್ದಿದ್ದೇ ಬೆಟ್ರನ್ನು ತೊಗೊಂಡು ನಾನು ಮಾಡಿದ್ದೀನಿ. ಯಾಕಂದರೆ ನಾನು ಈ ಪ್ರಶ್ನೆ ಪತ್ರಿಕೆ ಯಾಕೆ ಅಂತಂದರೆ ಸುಮಾರು ಬೀಟ್ಗಳಲ್ಲಿ ಚೇಂಜ್ ಮಾಡಿದ್ದಾನೆ, ಹೌದಾ? ಸೊ ಅದು ನನಗೆ ತುಂಬ ಇಷ್ಟ ಆಯಿತು, ಹೌದಾ? ಸೊ ಈ ಥರ ಮಕ್ಕಳಿಗೆ ಬಂತು ಅಂದರೆ ಸ್ವಲ್ಪ ಅವ್ರಿಗೇನಾಗುತ್ತೆ, ಔಟ್ ಆಫ್ ಔಟ್ ಮಾಡೋದು ಕಷ್ಟ ಆಗುತ್ತೆ ಸ್ನೇಹಿತರೆ. ನೀವು ಅಂದ್ಕೊಂಡಿರ್ಬೋದು ಸ್ನೇಹಿತರೆ ಎಲ್ಲ ಕಡೆ ಆಪ್ಷನ್ ಸಿಗುತ್ತೆ ಅಲ್ಲ ಅಂತ, ಖಂಡಿತ ನಾನು ಒಪ್ಕೊಳ್ತೀನಿ. ಬಿ ಪಾರ್ಟಲ್ಲಿ ಸಿಗುತ್ತೆ, ಸಿ ಎಲ್ ಸಿಗುತ್ತೆ, ಡಿ ಎಲ್ ಸಿಗುತ್ತೆ, ಇ ಎಲ್ ಸಿಗುತ್ತೆ. ಆದರೆ ಎನಲ್ಲಿ ಎನಲ್ಲಿ ಮೂರು ಪ್ರಶ್ನೆಗಳು ಬಂದಿದೆ ಸ್ನೇಹಿತರೆ, ನೆನಪಿರಲಿ. ಸೊ ನಾನು ಅದೇ ಮೊದಲಿನ ಕೂಡ ಹೇಳ್ಕೊಂಡು ಬರ್ತಾ ಇದ್ದೀನಿ, ಪ್ರತಿಯೊಂದು ಕ್ವಶನ್ ಪೇಪರ್ ಒಳಗೆ ಅಪ್ಡೇಟೆಡ್ ಬರ್ಬೋದು. ಸೊ ನೀವು ಎಚ್ಚೆತ್ಕೊಳ್ಳಿ, ತಯಾರಾಗಿ ಅಂತ, ಹೌದಾ? ಹಾಗಾಗಿ ಸೊ ನಾನು ಹೇಳಿದ್ದು ಏನಿದೆಯಲ್ಲ, ಸೊ ಅದು ಇಲ್ಲಿ ಅಪ್ಲಿಕೇಬಲ್ ಆಗಿದೆ. ಅದಕ್ಕೋಸ್ಕರ ಸೊ ಮಕ್ಕಳು ನಾವು ಇನ್ನೂ ಸಮಯ ಇದೆ, ನಾವು ಅಪ್ಡೇಟನ್ನು ಮಾಡಿಕೊಂಡು ನಾವು ಎಲ್ಲ ಸ್ಟಡಿ ಮಾಡಬೇಕಾಗತ್ತೆ ಸ್ನೇಹಿತರೆ, ಸರಿನಾ? ಸೊ ಇಷ್ಟು ನಿಮಗೆ ನಾನು ಹೇಳಬೇಕಂತ ಅಂದ್ಕೊಂಡಿದ್ದೆ. ಸೊ ಏನೇನಾಗಿದೆ ಅಂತ ನೋಡ್ತಾ ಬರೋಣ ಸ್ನೇಹಿತರೆ. ಹ್ಞೂ ಸೊ ಇಲ್ಲಿ ಫಾಸ್ಟಾಗಿ ಹೋಗ್ತಾ ಹೋಗ್ತೀನಿ, ಸೊ ನಿಮಗೆ ಮತ್ತೆ ಲೇಟ್ ಮಾಡೋದು ಬೇಡ. ಸೊ ನನ್ನ ವರ್ಕ್ ಇಷ್ಟ ಆಯಿತು ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ, ಮತ್ತು ಸೊ ಲೈಕ್ ಕೊಡಿ, ಮತ್ತು ಅದ್ರ ಜೊತೆಗೆ ಎಲ್ಲರಿಗೂ ಕೂಡ ಶೇರ್ ಮಾಡಿ ಸ್ನೇಹಿತರೆ. ನಾನು ಕೇಳ್ತಾ ಇರೋದು ನಿಮ್ಮ ಹತ್ರ ರಿಕ್ವೆಸ್ಟು ಇಷ್ಟೇ, ಸರಿನಾ? ಸೊ ಒಂದು ಲೈಕ್ ಕೊಡಬೇಕು, ಅದರ ಜೊತೆಗೆ ಶೇರ್ ಮಾಡಿ, ಮತ್ತು ಸಾಧ್ಯ ಆಯಿತು ನಿಮ್ಮಲ್ಲಿ ನಿಮಗೆ ಅಂತಂದರೆ ಮೆಂಬರ್ಶಿಪ್ನು ಕೂಡ ತೊಗೋಬೋದು. ಜಸ್ಟ್ ಟ್ವೆಂಟಿ ನೈನ್ ರುಪೀಸ್ ಇದೆ. ಇಷ್ಟ ಆದರೆ ತೊಗೊಳ್ಳಿ, ಇಲ್ಲ ಅಂದರೆ ಇಲ್ಲ, ಯಾರಿಗೂ ಕೂಡ ಸೊ ಕಂಪಲ್ಸರಿ ಇಲ್ಲ, ಸರಿನಾ? ಓಕೆ, ಸೊ ನೆಕ್ಸ್ಟ್ ಇವಾಗ ಹೋಗೋಣ ಪ್ರಶ್ನೆಗೆ, ಡೈರೆಕ್ಟಾಗಿ ಹೋಗ್ತಾ ಇದ್ದೀನಿ. ಸೊ ಈ ಕೆಳಗಿನ ಯಾವುದು ಸೂಕ್ಷ್ಮ ಅರ್ಥಶಾಸ್ತ್ರದ ಉದಾಹರಣೆಯಾಗಿದೆ? ಇಲ್ಲಿ ಅನುಭೋಗಿ ಭಾಳ ಸಲ ರಿಪೀಟ್ ಬಂದಿದೆ. ಓಕೆ, ಇರಲಿ, ಆನ್ಸರ್ ಕೊಟ್ಟಿದ್ದೀನಿ ಸ್ನೇಹಿತರೆ, ಮಾಡಿದ್ದೀನಿ. ಓಕೆ, ನೆಕ್ಸ್ಟ್ ನೋಡಿ, ಸ್ಥಾನದರ್ಶಕ ತುಷ್ಟಿಗುಣ ವಿಶ್ಲೇಷಣೆಯನ್ನು, ಹೌದಾ, ಇದು ಯಾವುದು ಶ್ರೇಣಿಗಳಲ್ಲಿ. ನೆಕ್ಸ್ಟ್ ನೋಡಿ, ಮಹಾ ಅರ್ಥ. ಸೊ ಇಲ್ಲಿ ಅಪ್ಡೇಟೆಡ್ ಕೊಟ್ಟಿದ್ದಾನೆ ವರ್ಡ್ಸ್ ಎಲ್ಲ. ಡಿ ಆಪ್ಷನಲ್ಲಿ ನೋಡಿ ಏನು ಮಾಡಿದ್ದಾನೆ ಗೊತ್ತಾ, ಅನುಪಾತಗಳಲ್ಲಿ ಅಂತ. ಇದು ಹೊಸ ವರ್ಡ್, ಹೌದಾ, ಕನ್ಫ್ಯೂಸ್ ಆಗುತ್ತೆ, ಇದು ಹೊಸದು ಇರ್ಬೋದು ಇದೇನೆ ಅಂತೇಳಿ ನಮ್ಮ ಮಕ್ಕಳು ಹಾಕುವಂಥ ಸಾಧ್ಯತೆಗಳು ಇರುತ್ತೆ. ಹಾಗಾಗಿ ಸೊ ತಪ್ಪಾಗತ್ತೆ, ನೋಡ್ಕೊಳ್ಳಿ. ನೆಕ್ಸ್ಟ್ ಮಹಾ ಆರ್ಥಿಕ ಮುಗ್ಗಟ್ಟು, ಇದು ಹೊಸ ಪ್ರಶ್ನೆ ಏನಿಲ್ಲ, ಹಳೇದೇ ಇದೆ, ಆದರೂ ಕೂಡ ಇಂಪಾರ್ಟೆಂಟ್ ಆಗಿರುವಂಥದ್ದು. ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತು ನೆನಪಿರಲಿ ಸ್ನೇಹಿತರೆ. ಭಾರತದಲ್ಲಿ ಜಿ ಡಿ ಪಿಯ ನೋಡಿ, ಜಿ ಡಿ ಪಿಯನ್ನು ವರದಿ ಮಾಡುವ ಸಂಸ್ಥೆ. ಸೊ ಹೇಳ್ದಲ್ಲ, ಭಾಳ ಸಲ ಬಂದಿದೆ, ಇದು ರಿಪೀಟೆಡ್ ಆಗಿರುವಂಥ ಪ್ರಶ್ನೆ ಮತ್ತು ಹೊಸ ಪ್ರಶ್ನೆ ಇದು. ಇದು ಸಿ ಎಸ್ ಒ, ಹೌದಾ, ಸೆಂಟ್ರಲ್ ಸ್ಟ್ಯಾಟಿಸ್ಟಿಕಲ್ ಆರ್ಗನೈಸೇಷನ್ ಅಂತ ಕರಿತಾ ಇದ್ದೀವಿ ಅದು. ನೆಕ್ಸ್ಟ್ ಈ ಕೆಳಗಿನಲ್ಲಿ ಯಾವುದು ಕಾಗದ ತೆರಿಗೆ ಆಗಿದೆ? ಅದು ಯಾವುದು ಅಂತಂದರೆ ನಮ್ಮದು ಸಂಪತ್ತಿನ ತೆರಿಗೆ ಅಂತ ನೆನಪಿರಲಿ ಸ್ನೇಹಿತರೆ. Next fill in the blanks ಒಳಗೆ ಡೈರೆಕ್ಟಾಗಿ ಸರಕೊಂದರ, ಇಲ್ಲಿ ಪ್ರಶ್ನೆ ಕಟ್ಟಾಗಿದೆ ನೋಡಿ ಸ್ನೇಹಿತರೆ, ನಾ ಹೇಳ್ತಾ ಇದ್ದಲ್ಲ. ಸೊ ಭಾಳಷ್ಟು ಸಲ ನೋಡಿದೆ, ಪ್ರಯತ್ನ ಮಾಡಿದೆ, ಪ್ರಶ್ನೆ ಕ ಕ್ಲಿಯರಾಗಿ ಸಿಗುತ್ತೆ ಅಂತ, ಸಿಕ್ಕಿರಲಿಲ್ಲ, ಅದಕ್ಕೋಸ್ಕರ ಇದನ್ನೇ ತೊಗೊಂಡಿದ್ದೀನಿ. ಸೊ ನಾನು ಹೇಳಿರ್ತೀನಿ ಪ್ರಶ್ನೆ ಸಂಖ್ಯೆ ಆರಿದು, ಸರಿನಾ? ಸರಕೊಂದರ ಬೇಡಿಕೆ ಅದರ ವಿರು ಬೆಲೆಯೊಂದಿಗೆ ಡ್ಯಾಶ್ನಲ್ಲಿ ಅಂತ ಅಂದರೆ ನೀವು ಹೇಳಿದೆ, ಆನ್ಸರ್ ಬಂತು ಬಾಯಿಯಲ್ಲಿ, ಇರಲಿ ಪರವಾಗಿಲ್ಲ, ವಿರುದ್ಧ ದಿಕ್ಕು ಅಂತ, ಸರಿನಾ? ಓಕೆ, ನೆಕ್ಸ್ಟ್ ನೋಡಿ ಸ್ನೇಹಿತರೆ, ದೀರ್ಘಾವಧಿಯಲ್ಲಿ ಎಲ್ಲ ಆದಾನಗಳು ಸೊ ಏನಾಗುತ್ತೆ, ಬದಲಾಗುತ್ತೆ, ಬದಲಾಗುತ್ತವೆ ಅಂತ ಕೊಟ್ಟಿದ್ದಾನೆ, ಬದಲಾಗುತ್ತವೆ, ಸರಿ ಹೊಂದುತ್ತೆ. ಎಸ್ ಎಂ ಸಿ ರೇಖೆಯು ಸೊ ಮತ್ತು ಎ ವಿ ಸಿ ರೇಖೆಯನ್ನು ಛೇದಿಸುವ ಎ ವಿ ಸಿ ರೇಖೆಯ ಕನಿಷ್ಠ ಬಿಂದುವನ್ನು ಡ್ಯಾ ಡ್ಯಾಶ್ ಎಂದು ಕರಿತಾ ಇದ್ದೀವಿ. ಇಲ್ಲಿ ನೋಡಿ, ಸೊ ಇಲ್ಲಿ ಏನಿದೆ ಅಂತಂದರೆ ಯಾವುದು ಬಿಂದು ಅಂತ ಕರಿತಾ ಇದ್ದೀವಿ ಅಂದರೆ ಸ್ಥಗಿತತೆಯ ಬಿಂದು, ಹೌದಾ, ಸ್ಥಗಿತತೆಯ ಬಿಂದು ಸರಿಯಾಗಿದೆ. ನೆಕ್ಸ್ಟ್ ನೋಡಿ, ಡ್ಯಾ ಡ್ಯಾಶ್ ಒಂಬತ್ತನೇ ಪ್ರಶ್ನೆ ಇಲ್ಲಿ ಕ್ಲಿಯರ್ ಇದೆ ನೋಡಿ, ಕರೆಕ್ಟ್ ಕೊಟ್ಟಿದ್ದಾರೆ. ಸೊ ಈ ಡ್ಯಾ ಡ್ಯಾಶ್ ಇಡೀ ಆರ್ಥಿಕತೆಯು ಎದುರಿಸುವ ಸ್ಥಿತಿಗತಿಗಳನ್ನು ನಿಭಾಯಿಸಲು ಪ್ರಯತ್ನಿಸುತ್ತದೆ. ಸಮಗ್ರ ಆರ್ಥಿಕತೆ ಅಥವಾ ಸಮಗ್ರ ಅರ್ಥಶಾಸ್ತ್ರ ಅಂತ ಬರಿಬೇಕು. ಮೇಲ್ಗಡೆ ಏನಿದೆ ಅದನ್ನೇ ತಗೋಬೇಕು ನಾವು ಆಪ್ಷನ್. ಸಮಗ್ರ ಅರ್ಥಶಾಸ್ತ್ರ ಅಂತಿದೆ ಸ್ನೇಹಿತರೆ, ಅದನ್ನೇ ತಗೊಂಡಿದ್ದೀನಿ. ನೆಕ್ಸ್ಟ್ ನೋಡಿ, ಡ್ಯಾ ಡ್ಯಾಶ್ ಇಲ್ಲಿ ನೋಡಿ, ಈ ಪ್ರಶ್ನೆ ಪರಿಸರ ಮಾಲಿನ್ಯವು ಡ್ಯಾಶ್ ಡ್ಯಾ ಡ್ಯಾಶ್ ಬಾಹ್ಯತೆಗೆ ಒಂದು ಉದಾಹರಣೆ. ಯಾಕಂದರೆ ಅಲ್ಲಿ ಮೊದಲು ಮಾಲಿನ್ಯ ಅಂತ ಓದಿದ್ವಿ, ಇಲ್ಲಿ ಪರಿಸರ ಮಾಲಿನ್ಯ, ಪರಿಸರ ಅಂತ ಒಂದು ವರ್ಡ್ ಹೊಸದಾಗಿ ಸೇರ್ಪಡೆ ಆಗಿದೆ, ಇದು ನೆನಪಿರ್ಬೇಕು ನಿಮಗೆ. ಹಾಗಾಗಿ ಇದು ನೆಗೆಟಿವ್ಗೆ ಸಂಬಂಧಪಡುತ್ತೆ, ಹಾಗಾಗಿ ಇಲ್ಲಿ ಋಣಾತ್ಮಕ ಅಂತ ಕೊಟ್ಟಿದ್ದಾರೆ ನೋಡಿ ಸ್ನೇಹಿತರೆ, ಸರಿನಾ? ಇಲ್ಲಿ ಫಸ್ಟಿಗೆ ಇದೆ ಅಲ್ಲ ಋಣಾತ್ಮಕ, ಸರಿ, ಎಸ್. ಸೊ ನೋಡಿ, ಸೊ ಇಲ್ಲಿ ಹತ್ತು ಪ್ರಶ್ನೆಗಳಾಯ್ತಾ. ಈಗ ನೆಕ್ಸ್ಟ್ ಹೊಂದಿಸಿ ಬರೆಯಲಿ ನೋಡಿ ಏನಾಗಿದೆ ಅಂತ ನೋಡೋಣ. ಹೊಂದಿಸಿ ಬರೆಯಲಿ ಮತ್ತು ಬೇಡಿಕೆ ರೇಖೆ, ಸೊ ಅದೇನಾಗ್ತದ, ಕೆಳಮುಖ ಇಳಿಜಾರು ಅಂತಿದೆ, ಸರಿನಾ? ಹೌದು. ಪರಿಪೂರ್ಣ ಪೈಪೋಟಿ ಅನ್ನುವಂಥದ್ದು ಇಲ್ಲಿ ಏನಾಗ್ತದ, ಪರಿಪೂರ್ಣ ಮಾಹಿತಿ ಅಂತ ಇದೆ, ಲಾಸ್ಟ್ ಇದೆ ನೋಡಿ ಎಫ್ ಅದು. ಮತ್ತು ಎಂ ಪಿ ಎಲ್ ಬಿಟ್ಟೆ, ಸಾರಿ ಎಂ ಪಿ ಎಲ್. ಸೊ ಈ ಎಂ ಪಿ ಎಲ್ ಏನಾದ ಹೊಸದಾದಂಥ ಸೇರ್ಪಡೆಯಾಗಿರುವಂಥ ಪ್ರಶ್ನೆ. ಹಾಂ, ಸೊ ಇಲ್ಲಿ ಮಾರ್ಜಿನಲ್ ಪ್ರಾಡಕ್ಟ ಲೇಬರ್ ಫೋರ್ಸ್ ಅಂತ ಆಗುತ್ತೆ ಅಲ್ಲ ಅದು. ಸೊ ಟಿ ಪಿ ಎಲ್ಲ M so T P minus T P L minus N one ಅಂತಂತ ಕರಿತಾ ಇದೀವಿ, ಅದು ಇದೆ. ಮರು ಖರೀದಿ ಒಪ್ಪಂದ ಅಂತಿದೆ. ಸೊ ಇಲ್ಲಿ ಏನಾಗಿದೆ ನೋಡಿ, ರೇಪೋ ರೇಟ್ ಅಂತ ಇರುತ್ತೆ, ರೇಪೋ ಅಂತಿದೆ, ರೇಪೋ ಅಂತ ಬರೀರಿ. ನೆಕ್ಸ್ಟ್ ಅದಾದ ನಂತರ ನೆಕ್ಸ್ಟ್ ವ್ಯಾಪಾರ ಬಾಕಿ ಇದೆ. ಇಲ್ಲಿ ಏನಾಗಬೇಕು ಅಂದರೆ ಸರಕುಗಳ ವ್ಯಾಪಾರ, ವಿಶಾಲ ಹಣ ಅಂತೇಳಿ ಕೊಟ್ಟಿದ್ದಾನೆ, ಡಮ್ಮಿ ಆನ್ಸರ್ ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ನೋಡಿ, ಮಾರುಕಟ್ಟೆ ಉದಾಹರಣೆ ನೋಡಿ, ಇಲ್ಲಿ ಹೊಸದಾಗಿ ಪ್ರಶ್ನೆಯನ್ನು ಇಲ್ಲಿ ಸೇರ್ಪಡೆ ಆಗಿದೆ, ಹೌದಾ? ಮಾರುಕಟ್ಟೆ ಆರ್ಥಿಕತೆಗೆ ಒಂದು ಉದಾಹರಣೆ ಕೊಡಿ. ಯು ಎಸ್ ಎ, ಅಮೇರಿಕಾ, ಇಂಗ್ಲೆಂಡ, ಹೌದಾ, ರಷ್ಯಾ, ಇವೆಲ್ಲ ಕೊಡ್ಬೋದು ನೀವು. ರಷ್ಯಾ ನಿಮ್ಗೆ ಪ್ರಶ್ನೆ ಇದೆ ಸರ್, ಸೋಷಿಯಲಿಸ್ಟ್ ಇದೆ ಮತ್ತು ಇಲ್ಲಿ ಹೇಳ್ತಾ ಇದ್ದಾರೆ ಎಲ್ಲ ಸ್ನೇಹಿತರೆ. ಈಗ ಆಲ್ರೆಡಿ ಅದು ಸೋಷಿಯಲಿಸ್ಟ್ ಹೋಗಿ ಏನಾಗಿದೆ, ಕ್ಯಾಪಿಟಲಿಸ್ಟ್ ಎಕಾನಮಿಯನ್ನು ಕನ್ವರ್ಟ್ ಆಗಿದೆ, ಹಾಗಾಗಿ ಬರಿಬೋದು. ಬೇಡಿಕೆ ಎಂದರೆ ಏನು ಅಂತಿದೆ. ಸೊ ಆರ್ಥಿಕ ಏಜೆಂಟರು ಎಂದರೆ ಯಾರು ಅಂತ. ಸೊ ಅಲ್ಲಿ ಉತ್ಪಾದನೆ ಮಾಡುವಂಥವ್ರು ಉತ್ಪಾದಕ, ಅನುಭೋಗಿ ಇವರೆಲ್ಲ ಬರ್ತಾರೆ, ಸರ್ಕಾರ ಬರುತ್ತೆ, ಬ್ಯಾಂಕು ಬರುತ್ತೆ. C P I, so consumer price index ಅಂತ ಕರಿತಾ ಇದ್ದೀವಿ, ಅನುಭೋಗಿ ಸೊ ಬೆಲೆ ಸೂಚ್ಯಂಕ ಅಂತ ಕರಿತಾ ಇದ್ದೀವಿ. ಮುಕ್ತ ಆರ್ಥಿಕತೆ ಎಂದರೇನು ನೋಡಿ ಸ್ನೇಹಿತರೆ, ಎಷ್ಟು ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆಗಳನ್ನು ಕೊಟ್ಟಿದೆ. ನೆಕ್ಸ್ಟ್ ಇಲ್ಲಿ ಹೊಸದಾಗಿ ಸೇರ್ಪಡೆ ಆಗಿರುವಂಥ ಪ್ರಶ್ನೆ ಯಾವುದು ಅಂತ ನಿಮ್ಗೆ ಹೇಳ್ತೀನಿ. ಅನುಭೋಗಿಯ ವರ್ತನೆಯನ್ನು ವಿವರಿಸುವ ಇದು ಹಳೆದಿದೆ. ಯಾವುದಾದ್ರೂ ಅಲ್ಪಾವಧಿ ಮತ್ತು ವೆಚ್ಚಗಳು ಇದನ್ನು ಹಳೆದೇ ಇದೆ. ಸದಾವಕಾಶ ವೆಚ್ಚ ಇದೆ, ಹೌದಾ? ಸೊ ಉದಾಹರಣೆ ಕೊಡಿ, ಅದನ್ನು ಹಳೆದೇ ಇದೆ. ನೆಕ್ಸ್ಟ್ ಒಂದು ಉದ್ಯಮ ಘಟಕ ಪೂರೈಕೆ ರೇಖೆಯನ್ನು ನಿರ್ಧರಿಸುವ ಒಂದು ಅಂಶಗಳು, ಎರಡು ಅಂಶಗಳು ಕೇಳಿದ್ದಾನೆ, ಇದನ್ನು ಹಳೆದಿದೆ. ಸೊ ಹೊಸದಾಗಿ ಸೇರ್ಪಡೆ ಆಗಿರುವಂಥದ್ದು ಇಪ್ಪತ್ತೊಂದನೇ ಪ್ರಶ್ನೆ ನೋಡಿ ಸ್ನೇಹಿತರೆ. ಇಪ್ಪತ್ತೊಂದನೇ ಪ್ರಶ್ನೆ ಏನಿದೆ, ಸಮಗ್ರ ಅರ್ಥಶಾಸ್ತ್ರದ ದೃಷ್ಟಿಕೋನದಲ್ಲಿ ಆರ್ಥಿಕತೆಯ ಪ್ರಮುಖ ಸೊ ನಾಲ್ಕು ವಲಯಗಳು ಅಂತ ನೋಡಿ. ಇದು ಹೊಸದಾಗಿ ಸೇರ್ಪಡೆ ಆಗಿರುವಂಥ ಪ್ರಶ್ನೆ ಇದು, ನೆ ನೆನಪಿಟ್ಕೊಳ್ಳಿ. ದಾಸ್ತಾನು ಮತ್ತು ಹರಿವಿ ಇದು ಹಳೇದಿದೆ. ರಾಷ್ಟ್ರೀಯ ವರಮಾನ ಮಾಪನ ಮಾಡುವ ಮೂರು ವಿಧಾನಗಳಂತ ಸೊ ನಿಮ್ಗೆ ಗೊತ್ತಿದೆ ಅದು. ನೆಕ್ಸ್ಟ್ ಹಣದ ಬೇಡಿಕೆಯ ಎರಡು ಉದ್ದೇಶಗಳು, ಮಿತವ್ಯಯ ವಿರೋಧಾಭಾಸದ ಅರ್ಥ, ಇದು ಹಳೇದೇ ಇದೆ ಸ್ನೇಹಿತರೆ, ಹಾಗಾಗಿ ನಾನು ಇದು ಹಿಡಿದಿಲ್ಲ, ಹಳೇದೆ ಅಂತ ಕೊಟ್ಟಿದ್ದೀನಿ. ಸೊ ನೆಕ್ಸ್ಟ್ ಜನರು ವಿದೇಶಿ ವಿನಿಮಯ ಏಕೆ ಬೇಡುತ್ತಾರೆ ನೋಡಿ ಸ್ನೇಹಿತರೆ. ಒಂದು ಆರ್ಥಿಕತೆಯ ಮೂರು ಕೇಂದ್ರೀಯ ಸಮಸ್ಯೆಗಳು, ಹೌದಾ? ಏನನ್ನು ಹೇಗೆ ಯಾರಿಗಾಗಿ ಅನ್ನುವಂಥದ್ದು ಅದನ್ನು ಎಕ್ಸ್ಪ್ಲೇನ್ ಮಾಡಬೇಕು. ಸೊ ನೋಡ್ತಾ ಬರೋಣ. ಸೊ ಇವೆಲ್ಲ ಹಳೇದೇ ಇದಾವೆ, ಯಾವುದು ಕೂಡ ಹೊಸದಿಲ್ಲ. ಕೆಳಗಡೆ ಇದೆ ನೋಡಿ ಸ್ನೇಹಿತರೆ. ಸೊ ಯಾವುದು ಅಂದರೆ ಲಾಸ್ಟ್ ಸೆಕೆಂಡ್ ಒನ್, ಮೂರು ಮುಕ್ತ ಆರ್ಥಿಕತೆಯ ಮೂರು ಕೊಂಡಿಗಳು ಅಂತ, ಹೌದಾ? ಉತ್ಪನ್ನ ಮತ್ತು ಶ್ರಮದ ಹ್ಞೂ ಇವೆಲ್ಲ ಇದಾವಲ್ಲ, ಸೊ ಅದು ಹ್ಞೂ ಹಣಕಾಸಿನ ಕೊಂಡಿಗಳು, ಇವೆಲ್ಲ ಮೂರು ಕೊಂಡಿಗಳನ್ನು ಎಕ್ಸ್ಪ್ಲೇನ್ ಮಾಡಬೇಕು, ಅದು ಮಾಡಿದ್ದೀನಿ. ಸೊ ನೆಕ್ಸ್ಟ್ ಡಿ ಅಲ್ಲಿ ಯಾವುದೂ ಇಲ್ಲ, ಹೊಸದಾಗಿಲ್ಲ, ಹಳೇದೇ ಇದೆ. ಬಟ್ ಸೊ ಏನಂತಂದ್ರೆ ಯಾವ ಇಂಪಾರ್ಟೆಂಟ್ ಅಂತ ಇಲ್ಲ ಅಂದಿದ್ದೀವಿ ನೋಡಿ, ಆ ಪ್ರಶ್ನೆಗಳು ಹಾಕಿದ್ದಾನೆ ಸ್ನೇಹಿತರೆ. ಒಂದು ಎರಡು ಮೂರು ಓಕೆ, ಹ್ಞೂ ಎರಡು ಪ್ರಾಬ್ಲಮ್ಸ್ ಕೊಟ್ಟಿದ್ದಾನೆ ಸ್ನೇಹಿತರೆ, ನೆನ್ಪಿಟ್ಕೊಳ್ಳಿ, ಹೌದಾ? ಪ್ರಾಬ್ಲಮ್ಸ್ ಎರಡ ಒಂದು, ಸಾರಿ ಸ್ನೇಹಿತರೆ ಒಂದೇ ಇದೆ, ಹಾಂ ಇರಲಿ ಓಕೆ, ನಾ ಎರಡು ಕೊಟ್ಟಿದ್ದಾನಂತ ಅಂದ್ಕೊಂಡಿದ್ದೆ, ಇಲ್ಲ ಒಂದೇ ಇದೆ. ಪರಿಪೂರ್ಣ ಇದೂ ಇದೆ, ಏಯ್ತ್ ಒನ್ ಹಾಂ twenty thirty eighth. So next thirty ನೈನ್ತೂ ಕೂಡ ಆಲ್ರೆಡಿ ಇದೆ. ಹಾಂ ಇಲ್ಲಿ ನೋಡಿ ಸ್ನೇಹಿತರೆ, ಸೊ ಈಗ ಥರ್ಟಿ ನೈನ್ತ್ ಏನಿದೆ ನೋಡಿ, ಫಾರ್ಟಿದು. ಸೊ ಜಾಸ್ತಿ ಇದು ಪ್ರಶ್ನೆ ಬಂದಿದ್ದಿಲ್ಲ ಎನ್ಮಲಿ. ಅಂತಿಮ ಸರಕುಗಳ ಮಾರುಕಟ್ಟೆಯಲ್ಲಿ ಗುಣಕದ ಸೊ ಯಾಂತ್ರಿಕತೆಯ ಕೋಷ್ಟಕ ರೇಖಾಚಿತ್ರದ ಸಹಾಯದಿಂದ ವಿವರಿಸಿರಿ ಅನ್ನುವಂಥದ್ದು, ಹೌದಾ? ಕೋಷ್ಟಕ ಸಹಾಯದಿಂದ, ಸಾರಿ ರೇಖಾಚಿತ್ರ ಎಲ್ಲ ಕೋಷ್ಟಕ ಸಹಾಯದಿಂದ. ಸೊ ಇದು ನಾವು ಜಾಸ್ತಿ ಮಕ್ಕಳಿಗೆ ಹೇಳಿರಲ್ಲ, ಹೌದಾ? ಸೊ ಇದು ಬಂದಿಲ್ಲ ಅಂತೇಳಿ ಈ ಸಲ ಕೊಟ್ಟಿದ್ದಾನೆ ಸ್ನೇಹಿತರೆ. ಇಂಥ ಪ್ರಶ್ನೆಗಳು ಬರ್ಬೋದಲ್ಲ, ಸೊ ಅದಕ್ಕೋಸ್ಕರ ಪಾಸಿಬಿಲಿಟಿ ಇದೆ. ಹಾಗಾಗಿ ನಾವು ಇಂಥ ಪ್ರಶ್ನೆಗಳನ್ನು ನೋಡಬೇಕಾಗತ್ತೆ. ಇದು ಯಾರಿಗೆ? ಔಟ್ ಆಫ್ ಔಟ್ ಮಾಡೋರಿಗೆ, ಹೌದಾ? ಸೊ ಇಲ್ಲಪ್ಪ ನಾನು ಜಸ್ಟ್ ಒಂದು ಸಿಕ್ಸ್ಟಿ ಪ್ಲಸ್ ಮಾಡ್ತೀನಿ, ಸೆವೆಂಟಿ ಮಾಡ್ತೀನಿ ಅಂದರೆ ನೋ ಪ್ರಾಬ್ಲಮ್, ಏನು ತೊಂದರೆ ಇಲ್ಲ, ನೀವು ವರಿ ಇಲ್ಲ. ಸೊ ಮಾಡ್ಕೋಬೋದು ನೀವು, ಮಳೆ ಹಳೇದೇ ಇರುವಂಥ ಕಂಟೆಂಟನ್ನು ನೀವು ಓದ್ಕೊಂಡ್ರೆ ಸಾಕಾಗುತ್ತೆ.
ಸೊ Out of out ಮಾಡೋರಿಗೆ ಇಂಥ ಪ್ರಶ್ನೆಗಳನ್ನ ನೋಡಬೇಕಾಗತ್ತೆ ಸ್ನೇಹಿತರೆ. ಹ್ಞೂ ಸರಿನಾ? ನೋಡಿ, ಈ ಪಾರ್ಟಲ್ಲಿ ನಾನು ಹೇಳಿದಂಗಿದೆಯಲ್ಲ, ಸೊ ಎಲ್ಲ ಹೇಳಿದೇ ಇದೆ, ಯಾವುದು ತೊಂದರೆ ಇಲ್ಲ. ಸೊ ಡೈರೆಕ್ಟ್ ನೋಡಿ ಕಂಟೆಂಟಿಗೆ ಹೋಗೋಣ. ಇಲ್ಲೆಲ್ಲ ನೋಡ್ಕೊಂಡು ಬಿಡಿ ಸ್ನೇಹಿತರೆ, ಮತ್ತೆ ಲೇಟ್ ಆಗುತ್ತೆ. ಸೊ ಎಲ್ಲಿ ನಾನು ಫೋಕಸ್ ಮಾಡಬೇಕು ಅಲ್ಲಿ ಮತ್ತೆ ಎಕ್ಸ್ಪ್ಲೇನ್ ಮಾಡ್ತಾ ಬರ್ತೀನಿ, ಸರಿನಾ? ಓಕೆ. ಸೊ ಖಾಲಿ ಬಿಟ್ಟಿರುವ ಸ್ಥಳಗಳು ನೋಡ್ಕೊಳ್ಳಿ, ಹೊಂದಿಸಿ ಬರೀರು ಕೂಡ ಕರೆಕ್ಟಾಗಿ ಕೊಟ್ಟಿದ್ದೀನಿ, ನೋಡ್ಕೊಳ್ಳಿ, ಅಪ್ಡೇಟೆಡ್ ಆಗಿರುವಂಥದ್ದು. ಮಾರುಕಟ್ಟೆ, ಹೌದಾ, ಯು ಎಸ್ ಅಂತ ಹೇಳಿದ್ದೀನಲ್ಲ, ಅದು ಕೊಟ್ಟಿದ್ದೀನಿ. ಹದಿಮೂರನೇ ಪ್ರಶ್ನೆ ಬೇಡಿಕೆ ಅಂತ ಅಂದರೆ ಅನುಭೋಗಿಯು ಸೊ ಒಂದು ನಿರ್ದಿಷ್ಟ ಸಮಯದಲ್ಲಿ ಗೊತ್ತಾದಂಥ ಬೆಲೆಯಲ್ಲಿ ಸರಕನ್ನು ಕೊಳ್ಳುವ ಪ್ರಮಾಣಕ್ಕೆ ನಾವು ಬೇಡಿಕೆ ಅನ್ನುತ್ತೇವೆ. ಸರಿಯಾಗಿದೆ ಸ್ನೇಹಿತರೆ. ಆರ್ಥಿಕ ಏಜೆಂಟರು ಅಂದರೆ ಆರ್ಥಿಕವಾಗಿ ನಿರ್ಣಯಗಳನ್ನು ತೆಗೆದುಕೊಳ್ಳುವಂಥ ಸಂಸ್ಥೆಗಳನ್ನು, ಸಂಘಟನೆಗಳನ್ನು ನಾವು ಇವತ್ತು ಆರ್ಥಿಕ ಏಜೆಂಟರು ಅಂತ ಕರಿತೀವಿ. ಸಿ ಪಿ ಐ ಇದನ್ನು ಎಕ್ಸ್ಪ್ಲೇನ್ ಮಾಡಿದ್ವಿ. ಸೊ ಇದು ಮುಕ್ತ ಆರ್ಥಿಕತೆ ಏನೆಂದು ಕರೆಯುವರು ಅಂತ ಇದೆ. ಸೊ ಆಲ್ರೆಡಿ ಭಾಳ ಸಲ ಬಂದಿದೆ ಸ್ನೇಹಿತರೆ, ಅದನ್ನು ನೋಡ್ಕೊಂಡ್ಬಿಡಿ. ಹದಿನೇಳನೇ ಪ್ರಶ್ನೆಯನ್ನು ಭಾಳ ಸಲ ಬಂದಿದೆ, ಹದಿನೆಂಟನೇದು ಬಂದಿದೆ, ಸದಾವಕಾಶ ವೆಚ್ಚ ಬಂದಿದೆ. ಒಂದು ಉದ್ಯಮ ಘಟಕದ ನಿರ್ಧರಿಸುವಂಥ ಕೈಗ ಅಂಶಗಳು ಎರಡು. ಇಲ್ಲಿ ನಾನು ನಾಲ್ಕೈದು ಕೊಡಬೇಕಂತ ಅಂದ್ಕೊಂಡಿದ್ದೆ, ನಾಲ್ಕು ಕೊಟ್ಟಿದ್ದೀನಿ, ನೀವು ಎರಡು ಬರೀಬೋದು. ತಂತ್ರಜ್ಞಾನದ ಪ್ರಗತಿ ಇದೆ, ಸರ್ಕಾರದ ನೀತಿ ಇದೆ, ಆದಾನದ ಬೆಲೆಗಳು ಅಂತ ಬರುತ್ತೆ, ಉದ್ಯಮ ಘಟಕದ ಗುರಿಗಳು. ನನ್ನ ಮಕ್ಕಳಿಗೆ ನಾನು ನಾಲ್ಕು ಬರೀರಿ ಅಂತ ಹೇಳಿದ್ದೀನಿ, ಹೌದಾ? ಸೊ ಅದಕ್ಕೋಸ್ಕರ ನೀವು ಕೂಡ ಪ್ರಯತ್ನ ಮಾಡಿ ನಾಲ್ಕು ನೆನ್ಪಿಟ್ಕೊಳ್ಳಿ, ಸರಿನಾ? ಎಸ್. ನೆಕ್ಸ್ಟ್ ಇದು ಇಂಪಾರ್ಟೆಂಟ್ ಆಗಿರುವಂಥದ್ದು, ಹೊಸದಾಗಿ ಬಂದಿರುವಂಥ ಪ್ರಶ್ನೆ. ಸಮಗ್ರ ಅರ್ಥಶಾಸ್ತ್ರದ ದೃಷ್ಟಿಕೋನದಲ್ಲಿ ಆರ್ಥಿಕತೆಯ ಪ್ರಮುಖ ನಾಲ್ಕು ವಲಯಗಳಂತ, ಕುಟುಂಬ ವಲಯ ಬರುತ್ತೆ, ಉದ್ಯಮ ಘಟಕ ಬರುತ್ತೆ ಅಥವಾ ಉದ್ಯಮ ಸಂಸ್ಥೆ ಬರುತ್ತೆ, ಮತ್ತು ಸರ್ಕಾರ ಬರುತ್ತೆ, ಬಾಹ್ಯ ವಲಯ ಬರುತ್ತೆ. ಈ ನಾಲ್ಕು ವಲಯಗಳ ಮೇಲೆ ನಿಮ್ಮ ನಾಲ್ಕು ಅಂಕದ ಒಂದು ಪ್ರಶ್ನೆಯನ್ನು ಬರಬಹುದು. ವೃತ್ತಾಕಾರದ ಪರಿಚಲನೆ ಬಗ್ಗೆ ನೆನಪಿತ್ತಾ? ಸೊ ಆ ಒಂದು ಕಾನ್ಸೆಪ್ಟ್ ಮ್ಯಾಗೆ ಈ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ದಾಸ್ತಾನು ಹರಿವು ಇದು ಭಾಳ ಸಲ ಬಂದಿದೆ ಸ್ನೇಹಿತರೆ. ಜಿ ಡಿ ಪಿ ರಾಷ್ಟ್ರೀಯ ವರಮಾನ ಲೆಕ್ಕಾಚಾರ ಮಾಡುವಂಥ ಮೂರು ವಿಧಾನಗಳು, ಉತ್ಪನ್ನ ವಿಧಾನ, ಮೌಲ್ಯವರ್ಧಿತ ವಿಧಾನ ಅಂದರೂ ಅದೇ, ಮತ್ತು ವರಮಾನದ ವಿಧಾನ, ವೆಚ್ಚದ ವಿಧಾನ, ಸರಿನಾ? ಎಸ್. ಸೊ ಹಣಕಾಸಿನ ಬೇಡಿಕೆ ಎರಡು ಉದ್ದೇಶಗಳು, ಆ್ಯಕ್ಚುಲಿ ಮೂರು ಅದಾವ, ನಿಮಗೆ ಎರಡೇ ಇದಾವೆ ಪಿ ಯು ಲೆವೆಲಲ್ಲಿ, ಹೌದಾ? ಇದು John Maynard Keynes, J M Keynes ಪ್ರಕಾರ ಮೂರು ಹೇಳ್ತಾರೆ ಅವ್ರು. ಒಂದು ಪ್ರಿಕಾಷನರಿ ಹೇಳ್ತಾರೆ ಅವ್ರು, ಹೌದಾ? ಸೊ ಪ್ರಿಕಾಷನರಿ ಅಂದರೆ ಯಾವುದು ಮುನ್ನೆಚ್ಚರಿಕೆ ಕ್ರಮ ಅಂತ, ಹೌದಾ? ಸೊ ವ್ಯವಹಾರದ ಉದ್ದೇಶ ಸ್ಪೆಕ್ಯುಲೇಟಿವ್ ಮೋಟಿವ್ ಅಂತ. ನೆಕ್ಸ್ಟ್ ವ್ಯವಹಾರದ ಉದ್ದೇಶ ಅಂದರೆ ಯಾವುದು ಟ್ರಾನ್ಸಾಕ್ಷನರಿ ಮೋಟಿವ್ ಅಂತ. ಸೊ ಈ ರೀತಿಯಾಗಿ ಮೂರು ಹೇಳ್ತಾರೆ ಅವ್ರು. ನಾವೆಲ್ಲ ಪಿ ಜಿ ಹೋದಾಗ ನಾವು ಓದಿದ್ದೀವಿ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಸೊ ಬಟ್ ನಿಮಗೆ ಪಿ ಯು ಲೆವೆಲ್ದಾಗ ಎರಡೇ ಅದಾವೆ ಸ್ನೇಹಿತರೆ, ಸಾಕು ಅಷ್ಟು. ಮತ್ತು ಆರ್ಥಿಕ ಮಿತವ್ಯಯ ಇದನ್ನು ಕೂಡ ಭಾಳ ಸಲ ಬಂದಿದೆ, ನೋಡ್ಕೊಳ್ಳಿ. ನೆಕ್ಸ್ಟ್ ಸೊ ಜನರು ಏಕೆ ವಿದೇಶಿ ವ್ಯಾಪಾರ ಅಥವಾ ವಿದೇಶಿ ವಿನಿಮಯನ ಬೇಡುತ್ತಾರೆ ಅಂತ ನಿಮಗಂತೂ ಗೊತ್ತಿದೆ. ಸೊ ಯಾಕಂದರೆ ಅಂತಾರಾಷ್ಟ್ರ ಮಟ್ಟದಲ್ಲಿ ಹಣಕಾಸಿನ ಒಂದು ಆಸ್ತಿಗಳನ್ನು ಖರೀದಿ ಮಾಡೋದಾಗಿರಲಿ, ವಿದೇಶಗಳಿಗೆ ಉಡುಗೊರೆ ಕೊಡೋದಾಗಿರಲಿ, ಸೊ ಇವೆಲ್ಲ ಉದ್ದೇಶಗಳಿಗೆ ಒಂದು ಏನು ಮಾಡ್ತಾರೆ ಜನರು, ಸೊ ಈ ಒಂದು ವಿನಿಮಯನ ಬೇಡ್ತಾರಂತ. ಕೇಂದ್ರೀಯದು ಹೇಳಿದ್ದೀನಲ್ಲ, ಅದೇ ಇದೆ ನೋಡಿ. ಸೊ ಟೈಪ್ ಮಾಡಿದ್ದೀನಿ, ಹೌದಾ? ಸೊ ಅದಾದ ನಂತರ ನೆಕ್ಸ್ಟ್ ಟ್ವೆಂಟಿ ಏಯ್ತು ಒಟ್ಟು ಉತ್ಪನ್ನ ಮತ್ತು ಸೀಮಾಂತ ಉತ್ಪನ್ನ ಮತ್ತು ಔದಾಸೀನ ನಕ್ಷೆಯ ಒಂದು ರೇಖಾಚಿತ್ರದೊಂದಿಗೆ ವಿವರಿಸಿರೋದು. ಸ್ವಲ್ಪ ಕ್ವಶನ್ ಮಾಡಿಫೈ ಮಾಡ್ತಾನೆ ಸ್ನೇಹಿತರೆ, ಅಷ್ಟೇ, ಮತ್ತೇನಿಲ್ಲ. ಅದೇ ಸೊ ಕಂಟೆಂಟ್ ಇರುತ್ತೆ, ಸ್ವಲ್ಪ ಮಾಡಿಫೈ ಮಾಡಿ ಕೊಟ್ಟಿರ್ತಾನೆ. ಬೆಲೆ ಎಂದರೆ ಏನು ಅಂತ.
ಬೆಲೆ ಮಿತಿ ಎಂದರೇನು ಅಂತ ಇಲ್ಲಿ ಕೊಟ್ಟಿದ್ದಾನೆ. ಅವಾಗ ನಾವೇನು ಹೇಳಿದ್ವಿ ಹಳೆ ಇದರಲ್ಲಿ, ಸೊ ಬೆಲೆ ಮಿತಿಯ ಕುರಿತು ಟಿಪ್ಪಣಿ ಬರೀರಿ, ಲಘು ಟಿಪ್ಪಣಿ ಬರೀರಿ ಅಂತ. ನೋಡಿ ಸ್ನೇಹಿತರೆ, ಇಷ್ಟೇ ವ್ಯತ್ಯಾಸ ಇದೆ, ಎಲ್ಲ ಆನ್ಸರ್ ಅದೇ ಇರುತ್ತೆ. ಬಟ್ ಅಲ್ಲಿ ಏನು ಮಾಡ್ತಾ ಇದ್ದಾನ, ನಿಮ್ಗೆ ಪ್ರಶ್ನೆ ಟ್ವಿಸ್ಟ್ ಮಾಡಿ ಕೊಡ್ತಾನೆ. ಆ ಕೊಟ್ಟಾಗ ನೀವು ಹೆದರ್ಕೋಬಾರ್ದು, ಹೌದಾ? ಸೊ ಕಾನ್ಸೆಪ್ಟ್ ಏನು ಗೊತ್ತಿರುತ್ತಲ್ಲ ಅದನ್ನೇ ನೀವು ಬರಿಬೇಕಿಲ್ಲಿ. ಸೊ ಬೆಲೆ ಮಿತಿಯ ಕುರಿತು ಟಿಪ್ಪಣಿ ಬರೀರಿ ಅಂದರೂ ಅದೇ, ಹೌದಾ? ಬೆಲೆ ಮಿತಿ ಎಂದರೇನು, ರೇಖಾಚಿತ್ರದೊಂದಿಗೆ ವಿವರಿಸಿರಿ. ಸೊ ಅದೇ ಇದೆ, ಹೌದಾ? ಏನು ತೊಂದರೆ ಇಲ್ಲ, ಹೌದಾ? ಲಾಸ್ಟ್ ಇಯರ್ನಲ್ಲಿ ಈ ಪ್ರಶ್ನೆ ಬಂದಿಲ್ಲ, ಪ್ರೈಸ್ ಫ್ಲೋರ್ ಬಗ್ಗೆ ಇತ್ತು, ಇರಲಿ ಪರವಾಗಿಲ್ಲ. ನೋಡಿ ನೆಕ್ಸ್ಟ್ ಇಲ್ಲಿ ಯೋಜಿತ ಬಗ್ಗೆ ಕೇಳಿದ್ದಾನೆ. ಸೊ ಭಾಳ ಸಲ ಯೋಜಿತವಲ್ಲದ ಪ್ರಶ್ನೆಗಳು ಕೇಳ್ಬೋದು ಅಂತ ಸಾಧ್ಯತೆ ಇದೆ. ಬಟ್ ಇವ್ರು ಏನು ಮಾಡಿದ್ದಾರೆ, ಯೋಜಿತದ ಬಗ್ಗೆ ಕೇಳಿದ್ದಾರೆ. ನೋಡಿ ಸ್ನೇಹಿತರೆ, ಯಾವುದು ನಾವು ಇಂಪಾರ್ಟೆಂಟ್ ಅಲ್ಲ ಅಂತೀವಲ್ಲ ಅಂಥ ಪ್ರಶ್ನೆಗಳಲ್ಲಿ ಇಲ್ಲಿ ಹಾಕಿದ್ದಾರೆ. ಇರಲಿ, ಒಳ್ಳೆಯದು. ಸೊ ಇದನ್ನು ನೋಡೋಣ, ನಾವು ಕಲಿಯೋಣ. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಇದು ಆರ್ ಬಿ ಐದು ಭಾಳ ಇಂಪಾರ್ಟೆಂಟ್ ಈ ಪ್ರಶ್ನೆ ಹಾಕಿದ್ದಾರೆ. ಸೊ ಇಲ್ಲಿ ಅಪ್ಡೇಟೆಡ್ ಆಗಿರೋ ಒಂದು ಒನ್ ಪಾಯಿಂಟ್ ಮೊನ್ನಿಂದು ವಿಡಿಯೋನಲ್ಲಿ ಹೇಳಿದ್ದನು, ಈಗಲೂ ಹೇಳದೆ ಹೇಳ್ಬೇಕಾಗಿದೆ. ಸೊ ಸ್ಥಾಪನೆ ಆಗಿರುವಂಥದ್ದು ನಿಮ್ಗೆ ಗೊತ್ತಿರುತ್ತೆ. ಅದಾದ ನಂತರ ಅದರ ಕೇಂದ್ರ ಕಚೇರಿ ಗೊತ್ತಿದೆ. ಅದಾದ ನಂತರ ನೆಕ್ಸ್ಟ್ ಪ್ರಸ್ತುತ ಗವರ್ನರ್, ಇದು ನೆನ್ಪಿಟ್ಕೊಳ್ಳಿ. ಸೊ ಭಾಳ ಜನ ಶಕ್ತಿಕಾಂತ್ ದಾಸ್ ಅಂತ ಬರೀತೀರಿ ನೀವು, ಹಳೆ ನೋಟ್ಸ್ನಲ್ಲಿ ಅದೇ ಸಿಗುತ್ತೆ, ಅಪ್ಡೇಟೆಡ್ ಅಲ್ಲಿಲ್ಲ. ಅದಕ್ಕೆ ನಾನೇನು ಮಾಡಿದ್ದೀನಿ, ಆರ್ ಬಿ ಐ ಪ್ರಸ್ತುತ ಗವರ್ನರ್ ಸಂಜಯ್ ಮಲ್ಹೋತ್ರಾ ಅಂತ, ಸರಿನಾ? ಆಲ್ರೆಡಿ ಅಪ್ಡೇಟೆಡ್ ಕೊಟ್ಟಿದ್ದೀನಿ, ನನ್ನ ಮಕ್ಕಳಿಗೂ ಹೇಳಿದ್ದೀನಿ. ಸೊ ಅದಕ್ಕೋಸ್ಕರ ದಯವಿಟ್ಟು ಆ್ಯನ್ಯುವಲ್ ಎಕ್ಸಾಮಿಗೆ ಹೋಗಬೇಕಾದ್ರೆ ಇವೆಲ್ಲ ಒಂದಿಷ್ಟು ನೋಡ್ಕೊಂಡು ಹೋಗಿ. ಹಣಕಾಸಿನ ಮಂತ್ರಿ, ವಿತ್ತ ಮಂತ್ರಿ ಅಂತ ಕರಿತಾ ಇದ್ದೀವಿ ಅವರು, ರೈಲ್ವೇದು ಮತ್ತು ಆರ್ ಬಿ ಐ ಗವರ್ನರ್, ಈ ಮೂರು ಜನರದು ನೀವು ಏನು ಮಾಡಬೇಕು, ಸ್ವಲ್ಪ ನಾಳೆಗೆ ಎಕ್ಸಾಮ್ economics ಇದೆ ಅಂದರೆ ಇವತ್ತಿನ ದಿವಸ ನೋಡ್ಕೊಳ್ಳಿ, ನಡೀತೆ. ಸೊ ಇದನ್ನು ಸ್ಕಿಪ್ ಮಾಡ್ತೀನಿ ನಾನು, ಏನು ಎಕ್ಸ್ಪ್ಲೇನ್ ಮಾಡಲ್ಲ ಸ್ನೇಹಿತರೆ, ಭಾಳಷ್ಟು ಆಲ್ರೆಡಿ ಎಕ್ಸ್ಪ್ಲೇನ್ ಮಾಡಿದ್ದೇ ಅದಾವೆ. ಸರ್ಕಾರದ ಮುಂಗಡ ಪತ್ರ ನೋಡಿ, ಕಂದಾಯ ಮುಂಗಡ ಪತ್ರ ಇರುತ್ತೆ, ಬಂಡವಾಳ ಮುಂಗಡ ಪತ್ರ, ಮತ್ತು ಅದರಲ್ಲಿ ಕಂದಾಯ ಸ್ವೀಕೃತಿ, ಕಂದಾಯ ವೆಚ್ಚಗಳು ಬರುತ್ತೆ, ಇವೆಲ್ಲ ಅದಾವ. ವರ್ಗೀಕರಣ ನೋಡ್ಕೊಳ್ಳಿ, ಇದು ಅಷ್ಟು ಇಂಪಾರ್ಟೆಂಟ್ ಇಲ್ಲ, ಆದರೂ ಕೂಡ ಕೊಟ್ಟಿದ್ದಾನೆ, ಹೌದಾ? ಸೊ ಹಾಗಾಗಿ ನಾವು ನೋಡ್ಕೋಬೇಕಾಗತ್ತೆ ಸ್ನೇಹಿತರೆ. ಇಲ್ಲಿ ನೋಡಿ, ಮೂರು ಕೊಂಡಿಗಳು, ಆರ್ಥಿಕತೆಯ ಮೂರು ಕೊಂಡಿಗಳಂತ ಹೇಳಿದೆಲ್ಲ. ಸೊ ಅದನ್ನೇ ನೋಡಿ, ಏನಂದರೆ ಒಂದು ರ ಇಲ್ಲಿ ಈ ಒಂದು ಇದರಲ್ಲಿ ಏನಾಗಿದೆ ನೋಡಿ, ಒಂದು ರಾಷ್ಟ್ರವು ವಿವಿಧ ಮಾರ್ಗಗಳಿಂದ ಇತರ ರಾಷ್ಟ್ರಗಳ ಜೊತೆಗೆ ವ್ಯವಹರಿಸುವಂಥ ಅಥವಾ ವ್ಯವಹಾರವನ್ನು ಮಾಡುವಂಥದ್ದು. ಸೊ ಇದನ್ನು ಮುಕ್ತ ಮಾರುಕಟ್ಟೆ ಅಂತ ಕರಿತಾ ಇದ್ದೀವಿ. ವಾಸ್ತವವಾಗಿ ಇದು ಇಂದಿನ ಆರ್ಥಿಕತೆಗಳು, ಹೆಚ್ಚಿನ ಆರ್ಥಿಕತೆಗಳು ಎದಕ್ಕಾಗಿದೆ, ಒಂದು ಮುಕ್ತ ಆರ್ಥಿಕತೆಗಳಾಗಿವೆ. ಹಾಗಾಗಿ ಇಲ್ಲಿ ಮೂರು ರೀತಿಯಾದಂಥ ಕೊಂಡಿಗಳಿದೆ, ಅದನ್ನು ಎಕ್ಸ್ಪ್ಲೇನ್ ಮಾಡ್ತಾ ಬಂದಿದ್ದೀವಿ. ಸೊ ಒಂದು ಉತ್ಪನ್ನ ಕೊಂಡಿ, ಇದರಲ್ಲಿ ಏನಾಗ್ತದೆ ಇದೆ ಅಂದರೆ ಸರಕು ಮತ್ತು ಸೇವೆಗಳ ವ್ಯಾಪಾರ ಮಾಡಬಹುದು, ಹೌದಾ? ಇಲ್ಲಿ ಇರುತ್ತೆ. ಹಣಕಾಸಿನಲ್ಲಿ ಸೊ ಇಲ್ಲಿ ಏನಾಗ್ತಾ ಇದೆ ಅಂದರೆ ಖರೀದಿ ಮಾಡುವಂಥ ಆಸ್ತಿಗಳು ಇರ್ಬೋದು. ಸೊ ಮತ್ತು ಹೂಡಿಕೆದಾರರು ದೇಶೀಯ ಮತ್ತು ವಿದೇಶಗಳಲ್ಲಿ ಆಸ್ತಿಗಳನ್ನು ಆಯ್ಕೆ ಮಾಡಿಕೊಂಡು ಸೊ ಅಲ್ಲಿ ಏನು ಮಾಡ್ಬೋದು, ಅವರು ಹಣಕಾಸಿನ ಒಂದು ಮಾರುಕಟ್ಟೆ ಕೊಂಡಿಯ ಪ್ರಕಾರ ಸೊ ವ್ಯವಹಾರನ ಮುಂದುವರಿಸ್ತಾರೆ. ಶ್ರಮದಲ್ಲಿ ಏನಾಗ್ತಾ ಇದೆ ಅಂದರೆ ಶ್ರಮಿಕರು ಇಲ್ಲಿ ಕೆಲಸ ಮಾಡಬೇಕು, ಹೇಗೆ ಮಾಡಬೇಕು ಅನ್ನುವಂಥದ್ದು ಅಲ್ಲಿ ಇರುತ್ತೆ. ಸೊ ಈ ಇದರ ಬಗ್ಗೆನೇ ನೀವು ವಿವರಣೆಯನ್ನು ಕೊಡಬೇಕಾಗತ್ತೆ ಸ್ನೇಹಿತರೆ, ಹೌದಾ? ಎಸ್. ನೆಕ್ಸ್ಟ್ ವ್ಯಾಪಾರ ಬಾಕಿ, ಇದು ಭಾಳ ಸಲ ಬಂದಿದೆ, ಅದನ್ನು ಸ್ಕಿಪ್ ಮಾಡ್ತೀನಿ. ಇಳಿಮುಖ ಸೀಮಂತನೂ ಕೂಡ ಭಾಳ ಸಲ ರಿಪೀಟ್ ಆಗಿದೆ, ನೆನಪಿರಲಿ ನಿಮಗೆ.
ಹಾಂ ಸರಿ, ನೆಕ್ಸ್ಟ್ ಇದನ್ನು ಕೂಡ ಭಾಳ ಸಲ ರಿಪೀಟ್ ಬಂದಿದೆ ಸ್ನೇಹಿತರೆ, ಎಕ್ಸ್ಪ್ಲೇನ್ ಮಾಡ್ತಾ ಬರೋದಿಲ್ಲ. ಸೊ ಟಿ ಎಫ್ ಸಿ ಇದೆ, ಇದು ಅಪ್ಡೇಟೆಡ್ ಆಗಿರುವಂಥ ಕೆಲವು ಡೇಟಾ ಡೇಟಾಸ್ಗಳನ್ನು ಚೇಂಜ್ ಮಾಡಿದ್ದಾನೆ ಅಷ್ಟೇ, ಹೌದಾ? ಆ ಚೇಂಜ್ ಮಾಡಿದ್ದು ಆಲ್ರೆಡಿ ಇದೆ. ಸೊ ಫಾರ್ಮುಲಾ ಹಾಕಿದ್ದು ನೋಡ್ಕೊಳ್ಳಿ. ನೆಕ್ಸ್ಟ್ ನೋಡಿ, ಇದನ್ನು ಕೂಡ ಹಳೇದೇ ಇದೆ, ವಿತ್ ಡೈಗ್ರಾಮ್ ಹಾಕಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ, ನೋಡ್ಕೊಳ್ಳಿ. ಇಲ್ಲಿ ನೋಡಿ, ಜಿ ಡಿ ಪಿಯನ್ನು ಮಾಪನ ಮಾಡುವಂಥ ವೆಚ್ಚದ ವಿಧಾನ ಇಂಪಾರ್ಟೆಂಟ್ ಇರಲಿಲ್ಲ, ಬಟ್ ಆದರೂ ಕೂಡ ಕೇಳಿದ್ದಾರೆ, ನೆನಪಿರಲಿ ನೋಡಿ, ಹೌದಾ? ಸೊ ನೆಕ್ಸ್ಟ್ ನೋಡಿ, ಇದು ಪ್ರಶ್ನೆ ಹೊಸದಾಗಿ ಸೇರ್ಪಡೆಗೊಂಡಿರುವಂಥದ್ದು. ಅಂದರೆ ಹೊಸ ಪ್ರಶ್ನೆ ಎಲ್ಲ ಹಳೇದೇ ಇದೆ, ಬಟ್ ಇದು ಇಂಪಾರ್ಟೆಂಟ್ ಇಲ್ಲ ಅಂತೇಳಿ ನಾವು ಬಿಟ್ಟಿರ್ತಿದ್ದೀವಿ. ಈ ಸಲ ಏನು ಮಾಡಿದ್ದಾರೆ, ಇಂಥ ಕ್ವಶನ್ಸ್ ಬಂದಿದೆ, ನಾವು ಮಕ್ಕಳಿಗೆ ಓದಿಸ್ಬೇಕಾಗತ್ತೆ, ಇದು ಗೊತ್ತಿರಲಿ, ಹೌದಾ? ಸೊ ಇದರದ್ದೆಲ್ಲ ಪಿ ಡಿ ಎಫ್ ರೂಪ ನಿಮ್ಗೆ ಬೇಕಂದ್ರೆ ನಾನು ನೆಕ್ಸ್ಟ್ ಎರಡು ದಿನ ಆದ ನಂತರ ನಿಮ್ಗೆ ಕಳಿಸ್ತೀನಿ ಬೇಕಾದರೆ. ಯಾಕಂದರೆ ಸೊ ಇದು ಮತ್ತೆ ನಾನು ಏನು ಮಾಡಬೇಕಾಗತ್ತೆ, ಸೊ ವರ್ಡಲ್ಲಿ ಕನ್ವರ್ಟ್ ಮಾಡಿಕೊಂಡು ನಿಮಗೆಲ್ಲ ಕಳಿಸ್ತೀನಿ. ಇಲ್ಲೆಲ್ಲ ಮಾಡಿದ್ದೀನಿ ನೋಡಿ ಸ್ನೇಹಿತರೆ, ಇಷ್ಟೆಲ್ಲ ಮಾಡಿದ್ದೀನಿ, ಹೌದಾ? ಸೊ ನಿಮಗೋಸ್ಕರ ಇಷ್ಟೆಲ್ಲ ಟೈಪ್ ಮಾಡಿ ನಿಮಗೆ ಕೊಡ್ತಾ ಇರೋದು, ಸರಿನಾ? ಸೊ ನೋಡ್ಕೊಳ್ಳಿ, ಇದೆಲ್ಲ ಎಕ್ಸ್ಟ್ರಾ ಇರಲಿ ಅಂತೇಳಿ ಸುಮ್ಮನೆ ನಾನು ನಿಮಗೆ ಒಂದು ಐಡಿಯಾ ಇರಲಿ ಅಂತೇಳಿ, ಹೂಡಿಕೆಯಲ್ಲಿ ಏನೇನಾಗುತ್ತೆ ಅಂದರೆ, ಸೊ ಗುಣಕತೆ ಏನೇನಾಗುತ್ತೆ ಅನ್ನೋವಂಥದ್ದಕ್ಕೆ ನಾನು ಇದು ತೊಗೊಂಡಿದ್ದೀನಿ ಅಷ್ಟೇ, ಮತ್ತೇನಿಲ್ಲ. ಇದಾದ ನಂತರ ನೆಕ್ಸ್ಟ್ ನೋಡಿ, ಇಲ್ಲಿ ಹಾಂ ಅರವತ್ತು ಹೇಳ್ದಲ್ಲ ಸ್ನೇಹಿತರೆ, ಇದು ಸಿಕ್ಸ್ಟಿ ಇಲ್ಲಿದೆ ನೋಡಿ. ಸೊ ಎಲ್ಲ ಎಮ್ ಆರ್ ಅರವತ್ತು ಅರವತ್ತು ಬರುತ್ತೆ, ಎ ಆರ್ನು ಅರವತ್ತು ಬರುತ್ತೆ, ಬಟ್ ಫಾರ್ಮುಲಾ ಕೆಳಗೆ ಕೊಟ್ಟಿದ್ದೀನಿ, ನೋಡ್ಕೊಳ್ಳಿ. ನೆಕ್ಸ್ಟ್ ಅಮಾನ್ಯೀಕರಣದ ಬಗ್ಗೆ ಇದೆ, ಇಲ್ಲಿ ನೋಡ್ಕೊಳ್ಳಿ, ಸರಿನಾ? ಎಸ್. ನೆಕ್ಸ್ಟ್ ಇಲ್ಲಿ ಒಂದು ಕುಟುಂಬ, ಇಲ್ಲಿ ನೋಡಿ ಸ್ನೇಹಿತರೆ, ಪ್ರಶ್ನೆಯಲ್ಲಿ ಸ್ವಲ್ಪ ಒಂದು ವರ್ಡ್ ಚೇಂಜ್ ಆಗಿದೆ, ದಯವಿಟ್ಟು ಕ್ಷಮೆ ಇರಲಿ. ನಿಮ್ಮ ಕುಟುಂಬದ ಮಾಸಿಕ ಆದಾಯ ಮತ್ತು ವೆಚ್ಚ ಒಳಗೊಂಡಾಗಬೇಕು, ಇಲ್ಲಿ ಬ ಆಗಿದೆ, ಬಳಗೊಂಡ. ಎಕ್ಸ್ಪ್ಲೇ ಅದು ಟೈಪ್ ಮಾಡುವಂಥ ಸಂದರ್ಭದಲ್ಲಿ ಓ ಹೋಗಿ ಅದು ಬ ಆಗಿದೆ, ಅದಕ್ಕೋಸ್ಕರ ಕೆ ಕ್ಷಮೆ ಕೇಳ್ತಾ ಇದ್ದೀನಿ, ಸರಿನಾ? ಹಾಂ, ಇವೆಲ್ಲ ಮೈನರ್ ಮಿಸ್ಟೇಕ್ ಆಗುತ್ತೆ. ಬಟ್ ಉಳಿತಾಯದ ಬಗ್ಗೆ ಹೇಳಿದಾಗ ಸೊ ಐವತ್ತೈದು ಸಾವಿರ ಏನು ಮಾಡಿದ್ದೀನಿ, ಆದಾಯ ತೋರಿಸಿದ್ದೀನಿ, ಮೂವತ್ತೈದು ಸಾವಿರ ಮಾತ್ರ ಖರ್ಚು ತೋರಿಸಿದ್ದೀನಿ. ಹಾಗಾದರೆ ನನಗೆ ಇಪ್ಪತ್ತು ಸಾವಿರ ಉಳಿಯುತ್ತೆ, ಅದಕ್ಕೋಸ್ಕರ ಇದು ಉಳಿತಾಯದ ಮುಂಗಡ ಪತ್ರ ಅಂತ ಹೇಳ್ಬೋದು, ಸರಿನಾ? ಇಷ್ಟು. ಸೊ ಇವತ್ತಿನ ವಿಡಿಯೋದಲ್ಲಿ ಇಷ್ಟು ಕೊಡಬೇಕಂತ ಅಂದ್ಕೊಂಡಿದ್ದೆ. ಮಕ್ಕಳಿಗೆ ನನ್ನ ವರ್ಕ್ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾ ಹೇಳಿದ್ದು ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಮತ್ತು ಎಲ್ಲರಿಗೂ ಕೂಡ ಶೇರ್ ಮಾಡಿ. Thank you everyone.